ಹೇಗಿದೆ ನೋಡಿ, ಮಸ್ತಾಗಿದೆ ಅಲ್ವಾ? ಒಂದ್ಸತಿ ಟೈಮ್ ಸಿಕ್ಕಾಗ ಆ ಕಡೆ ಕೂಡ ಹೋಗಬಹುದು. ಕೆಳಗಡೆ ಒಂದು ನಾಲ್ಕು ಸ್ಟೆಪ್ ನಡ್ಕೊಂಡು ಹೋಗ್ಬೋದು. घर चलने के बाद यूट्यूब ओपन करो, search Enroute K A. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನನ್ನ ಜೊತೆ ನನ್ನ ಕನ್ನಡ ಸ್ನೇಹಿತರು Hyderabad ಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಇವತ್ತು ಒಂದು ಬೈಕಲ್ಲಿ ಇಬ್ಬರು ಬರ್ತಾರೆ, ಮುಂದೆ ಹೋಗ್ತಿದ್ದಾರಲ್ಲ. ಹೋಗ್ತಿರುವ ಜಾಗ ಬಂದು ಬನ್ಸಿಲ್ಪೇಟ್ ಅಂತೇಳಿ, ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಸಮಯ ಸುಮಾರು, ಏ ಡಾಗಿ, ಸಮಯ ಸುಮಾರು ಆರು ಕಾಲಾಗಿದೆ. ಟ್ರಾಫಿಕ್ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್. ಏ ನಮ್ಮ ಬೆಂಗಳೂರಲ್ಲಿ ಮಾತ್ರ ಟ್ರಾಫಿಕ್ ಇಲ್ಲ ರೀ, ಎಲ್ಲ ಒಂದು ಸಿಟಿ ಅಂದಮೇಲೆ ಮೇಜರ್ ಟ್ರಾಫಿಕ್ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಇನ್ನೊಂದೇನು ಖುಷಿ ಅಂದರೆ ಪೊಲೀಸರು ಯಾವ ಸರ್ಕಲ್ಲು ಇರಲ್ಲ. ಕ್ಯಾಮರೆಲ್ಲ ಹಾಕಿದ್ದಾರೆ, ಬಟ್ ಅದು ಎ ಐ ಓರಿಯೆಂಟೆಡ್ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಬೆಂಗಳೂರಲ್ಲಾದರೆ ಹೆಲ್ಮೆಟ್ ಇಲ್ಲ ಅಂದರೆ ಪಕ್ಕ ಫೈನ್ ಬಿದ್ದೇ ಬೀಳುತ್ತೆ. ಏ ಡಾಗಿ, Hyderabad ಲ್ಲಿ ತುಂಬಾ ಫ್ಲೈಓವರ್ಸ್ಗಳೆಲ್ಲ ಜಾಸ್ತಿ. ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದರೆ ಮೇ ಬಿ ಫ್ಲೈಓವರ್ಸ್ಗಳು ಜಾಸ್ತಿನೇ. ಆದರೆ ಸಿಟಿ ಮಾತ್ರ ತುಂಬ ಸಣ್ಣದು. ಬ್ಯಾಂಗ್ಳೂರು ಬ್ಯಾಂಗ್ಳೂರಷ್ಟು ಬೆಳೆಯೋಕ್ಕೆ ಇನ್ನು ತುಂಬ ಎಷ್ಟು ವರ್ಷಗಳೇ ಬೇಕನ್ಸುತ್ತೆ. ಬಟ್ ಬೇಗ ಬೆಳೀತದೆ, ಯಾಕಂದರೆ ಇಲ್ಲಿ ಇಲ್ಲಿ ಗೌರ್ಮೆಂಟ್ ಏನು ಮಾಡುತ್ತಂದರೆ ತುಂಬಾ ಬೇಗ ಎಲ್ಲ ಪ್ರೊಸೆಸ್ ಮಾಡುತ್ತೆ, ಡಾಕ್ಯುಮೆಂಟ್ ಎಲ್ಲ ತುಂಬಾ ಬೇಗ ಪ್ರೊಸೆಸ್ ಮಾಡುತ್ತೆ. ಯಾವುದಾದ್ರು ಪ್ರೈವೇಟ್ ಕಂಪನಿ ಬಂದು ಇನ್ವೆಸ್ಟ್ಮೆಂಟ್ ಮಾಡುತ್ತೆ ಅಂದರೆ ಟಕಾ ಟಕ್. ನಮ್ಮ ಸ್ನೇಹಿತರು ಮುಂದೆ ಹೋಗ್ತಿದ್ದಾರೆ, ಕೆ ಎಸ್ ಸೆವೆಂಟೀನ್. ಎಷ್ಟು ಹೋಗ್ತಿದೆ ಸ್ಪೀಡ್? ಫಾರ್ಟಿ ಹೋಗ್ತಿದೆ, ಮೂವತ್ತಾರು ನಲ್ವತ್ತೊಂದು. Old is gold. Okay ಸರಿ ಹೋಗೋಣ. ಚಂದನ್ ಗೌಡ ಅಂತ ಹೇಳ್ಬಿಟ್ಟು ಇವನು ಬ್ಯಾಕಲ್ಲಿ ಕೂತಿರೋನು ತೇಜಸ್, ನಂದು ಹಳೆ ಬೀಡಿಯಲ್ಲಿ ಒಂದ್ಸತಿ ಬಂದಿದ್ದ. ನೋಡ್ರಿ Hyderabad ಟೌನು ಒಂದು ಈವ್ನಿಂಗ್ ಟೈಮಲ್ಲಿ ಈ ಥರ ಕಾಣುತ್ತೆ. ನೈಟ್ ಟೈಮಲ್ಲಿ ಆಲ್ರೆಡಿ ನೀವು ನೋಡಿದ್ದೀರ ನಾನು ವೀಡಿಯೋದಲ್ಲಿ. ಈ ಟೋಲಿ ಚೌಕಿ ಅಂತ ಏರಿಯಾ ನಾವು ಹೋಗ್ತಿರೋದು, ಇಲ್ಲಿ ಜಾಸ್ತಿ ಏನು ಕುರಿ ಮಾರುಕಟ್ಟೆ, ಓಕೆನಾ? ನೋಡಿ ಎಲ್ಲ ಕಡೆ ಕುರಿ ಮಾರ್ತಾ ಇದ್ದಾರೆ, ಕುರಿ ಮಾರುಕಟ್ಟೆ, ಆಡು ಮಾರುಕಟ್ಟೆ. ಯಾಕಂದರೆ ಈ ಜಾಗ ಹೆಚ್ಚಾಗಿ ಕುರಿ ಮಾಂಸ ಮತ್ತು ಆಡು ಮಾಂಸನ ಜಾಸ್ತಿ ತಿಂತಾರೆ ಇಲ್ಲಿ Hyderabad ತೆಲಂಗಾಣ ರೀಜನಲ್ಲಿ. ಬಿರಿಯಾನಿ ಅಲ್ವಾ ಜಾಸ್ತಿ ಇನ್ನೇನು. ನಂದು ಲೆಫ್ಟ್ ಸೈಡಲ್ಲಿ ಒಂದು ಕಾಣ್ತಾ ಇದೆ ಅಲ್ಲ, ಅದಕ್ಕೇನೋ ಹೇಳ್ತಾರೆ, ಲೈಟ್ಸ್ ಆಫ್ ಏನೋ ಹೇಳ್ತಾರೆ, ಅದರ ಹೆಸರು ಬರ್ತಾ ಇಲ್ಲ. ಅದು ಅದರೊಳಗಡೆ ಏನು ಮ್ಯೂಸಿಯಂ ಅನಿಸುತ್ತೆ ಅದು. ಇವಾಗ ರೀಸೆಂಟಾಗಿ ಕಂಪ್ಲೀಟ್ ಆಗಿರೋದು ಇದು ಕೂಡ. ಹೇಗಿದೆ ನೋಡಿ, ಮಸ್ತಾಗಿದೆ ಅಲ್ವಾ? ಒಂದ್ಸತಿ ಟೈಮ್ ಸಿಕ್ಕಾಗ ಆ ಕಡೆ ಕೂಡ ಹೋಗಬಹುದು. ಇನ್ನು ಅಲ್ಲಿ ಕಾಣ್ತಾ ಇರೋದು ಹುಸೇನ್ ಸಾಗರ್ ಲೇಕ್. ನಂದು ಹಳೆ ವಿಡಿಯೋದಲ್ಲಿ ಒಮ್ಮೆ ನೋಡಿದಿರಲ್ಲ, ಹುಸೇನ್ ಸಾಗರ್ ಲೇಕ್ ಮತ್ತು ಅದರ ಮಧ್ಯೆ ನಮಗೆ ಬುದ್ಧ ಸ್ಟ್ಯಾಚ್ಯೂ. ನಂದು ಹಳೆ ವಿಡಿಯೋದಲ್ಲಿ ಅದೊಂದು ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ. ನಾವು ಹೋಗ್ತಿರುವ ಜಾಗ ಬಂದು ಬನ್ಸಿಲ್ಪೇಟ್ ಮೆಟ್ಟಿಲುಗಳ ಬಾವಿ ಅಂತೇಳಿ.
ಈ Hyderabad ಟ್ರಾಫಿಕಲ್ಲಿ ಬಂದು ಸಾಕಾಗಿ ಸೈಡಿಗೆ ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀವಿ. ಇವನ್ನ ನೋಡಿದ್ದೀರ ಹಳೆ ಬಿಡಿದಲ್ಲಿ, ತೇಜಸ್ ಅಂತ.
Hi bro.
Hi bro.
Bro ನಂಗೊಂದು ನಿಜ ಹೇಳು ಬ್ರೋ, ಡಿ ಎಲ್ ಯಾರು ಕೊಟ್ಟಿದ್ದು?
ಇವನು ಹಾಂ ಡಿ ಎಲ್ ಕೊಟ್ಟರು ಮರೆ ಕರ್ನಾಟಕದವರು.
ಯಾರು ಯಾರು ತೋರಿಸು ಬ್ರೋ.
ಗಾಡಿ ಆಫ್ ಆಗ್ತಿತ್ತು ಅಲ್ವಾ?
ಮೂವತ್ತು ಸಲ ಆಫ್ ಮಾಡ್ತೀಯ. ಇಂಡಿಕೇಟರ್ ಇಂಡಿಕೇಟರ್ ಆನ್ ಮಾಡೋದು ಆಫ್ ಮಾಡೋದು ಗೊತ್ತಿಲ್ಲ ಬ್ರೋ ನಿಂಗೆ.
ಏನು ಮಾಡೋದು ಬ್ರೋ. ಚಂದನ್ ಗೌಡ, ಚಿಕ್ಕಮಗಳೂರು.
ಅಲ್ಲ ಇಂಡಿಕೇಟರ್ ಆನ್ ಆಗೋದಕ್ಕೆ ಜೀವನ
ನನಗೆ ಹೆಲ್ಮೆಟ್ ಹಾಕಿ ಹಾಕಿ ತಲೆ ಎಲ್ಲ ನೋವಾಗ್ತಿತ್ತು ಒಳಗಡೆ. ನಿಂಗೆ ನೋವಾಗಿಲ್ಲ ತಲೆ?
ರೇಟು
ವೇಟ್ ಅಲ್ವಾ?
ಬ್ರೋ. ನನ್ನ ಹತ್ರ ನಾನು ಬೆಂಡ್ ಮಾಡಿ ಓಡಿಸೋದು ನಾನು ನೋಡಿ ಎಷ್ಟು ನೋವಾಗದೆ. That is the power of R.
ಅಲ್ಲ ಅಲ್ಲ, ಇಲ್ಲಿ ನೋಡು, ಸೌದೆ ಕೆಲಸ ಮಾಡಿದಾಗ ಆಗುತ್ತೆ, ತೋಟ ಕೆಲಸ.
ಅಲ್ಲ ನೀನು ಕರೆಕ್ಟಾಗಿ ಐದು ನಾಲ್ಕು ಬೆಳ್ಳು ನಾಲ್ಕು ಬೆರಳೆಲ್ಲ ಕ್ಲಚ್ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಸ್ಟೈಲಿಶ್ ಆಗಿ ಎರಡು ಬೆರಳ ಕ್ಲಚ್ ಇಟ್ಕೊಂಡ್ರೆ ನೋವು ಬರ್ದಲ್ಲ ಏನೇನಾಗುತ್ತೆ?
ಏ ಹಂಗೆ ಹಿಡಿಬಾರ್ದು, ಎರಡು ವೇಳೆಯಲ್ಲಿ ಮಾತ್ರ ಹಿಡಿಬೇಕು.
ಅದ್ರ ಅದ್ರಲ್ಲ ಸ್ಟೈಲಿಶ್ ಆಗಿ ಓಡಿಸಿದ್ರು ನಲ್ವತ್ತು ಸಲ ಗಾಡಿ ಆಫ್ ಮಾಡ್ತೀಯ. ಇಂಡಿಕೇಟರ್ ಆನ್ ಮಾಡೋದು ಆಫ್ ಮಾಡಲ್ಲ. ಸಂಬಂಧ
ವ್ಲಾಗ್ ಮಾಡುವಾಗ, ಈ ಬೈಕ್ ಓಡಿಸುವಾಗ, ಆ ಕಡೆ ಈ ಕಡೆ ಕಂಟೆಂಟ್ ಅದು ಇದು ಎಲ್ಲ ಅಂತ ಹೇಳುವಾಗ ಗಾಡಿ ಆಫ್ ಆಗ್ಬಿಡುತ್ತೆ. ಏನು ಮಾಡೋದು ಹೇಳು. ಹಾಂ, ಈ ಕಡೆ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಗಾಳಿ ಗಿಳಿ ಎಲ್ಲ ಚೆನ್ನಾಗಿದೆ, ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ. ಸೊ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಇದೆ.
ಅಲ್ಲ ಬ್ರೋ, ನೋಡು ಬ್ರೋ, ನಮ್ದೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಈ ಟ್ರಾಫಿಕ್ ಅಲ್ಲಿ ಕರ್ಕೊಂಡ್ ಬಂದವ್ರೆ. ಅದೇ ಹುಡುಗಿ ಆದ್ರೆ ಬೆಳಗ್ಗೆ ಜಾವ ನಾಲ್ಕು ಗಂಟೆಗೆ ಬಿರಿಯಾನಿ ಅಂತೆ, ಇದು ಕುತ್ತು ಪರೋಟನ
ಇಲ್ಲ ಇಲ್ಲ, ಅದು ಅದು ಏನಂದ್ರೆ ಹೋಗಿದ್ದೆ ಫುಡ್ ಬ್ಲಾಗಿಗೆ, ಹಾಗಾಗಿ ಊಟ ಕೊಡಿಸಿದೆ ಅಷ್ಟೇ.
ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ ಅಲ್ಲಿಗೆ, ನಮ್ಮನ್ನ ಕರೆದು ನಾವು ಬರ್ತಿದ್ವಪ್ಪ.
ಇದು ಅಪರಿಚಿತರ ಅಂದಮೇಲೆ ಚೆನ್ನಾಗಿ ನೋಡ್ಕೊಳ್ಬೇಕಲ್ಲ ಬ್ರೋ. ನಾವು ಬರ್ಬೇಕಾಗಿರೋ ಲೊಕೇಶನ್ ಬಂದಾಯ್ತು.
ಏನ್ ಬ್ರೋ ನಿನ್ಗಿಂತ ಫಸ್ಟ್ ನಾವೇ ಬಂದ್ವಲ್ಲ ಬ್ರೋ.
ವಾ,
ಬ್ರೋ ಇಂಡಿಕೇಟರ್ ಆಫ್ ಮಾಡೋದು ಇಲ್ಲಿ ಬ್ರೋ, ಇಲ್ಲಿ ಇಲ್ಲಿ ಇದು ಹಾಂ ಅದೇ ಇಂಡಿಕೇಟರ್
thanks bro, ಅಂತ ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ಕೊಡ್ತಾ ಇರ ಆಯ್ತಾ?
ಬ್ರೋ. ಕೊಡ್ತೀನಿ ಬ್ರೋ, ನನ್ನ ಫೀಸ್ ಕಟ್ಟಿ ಕ್ಲಾಸಿಗೆ.
ಜಾಯ್ನ್ ಆಗಬೇಕಾ? Okay.
How to learn motorcycle in ten days ಅಂತ
ಏ ಟೈಮ್ ಇಲ್ಲ, ಟೆನ್ ಮಿನಿಟ್ಸಲ್ಲಿ ಏನಾದರೂ how to learn in ten minutes.
ಇಷ್ಟೇ ಅಲ್ವಾ?
ಇದು ಟೈಟ್ ಇರಲಿಲ್ಲ. ಓಕೆ, ಹೌದು ಅಷ್ಟೇ.
ಇಷ್ಟೇ ತಾನೇ ಕಡೆ ತಿರುಗಿಸೋದು
ಹಾಂ, ಲೆಫ್ಟ್. ಇದು ನಾನು ಹೊಸದಾಗಿ ಅಟ್ಯಾಚ್ ಮಾಡಿರೋದು. ಇದರದ್ದು ವ್ಯೂ ನಿಮಗೆ ವಿಡಿಯೋದಲ್ಲಿ ನೋಡಿರ್ತೀರಾ. ಇದು ಇವತ್ತು ಅಟ್ಯಾಚ್ ಮಾಡಿರೋದು, Insta three sixty bike mount. ಇವಾಗ ಎಂಟ್ರಿ ಆಗ್ತಿದ್ವಿ. ಸ್ಯಾಟರ್ಡೆ ನೋಡಿ, ಟೋಟಲಾಗಿ ಟೆನ್ ಟೆನ್ ಎ ಎಮ್ಮಿಂದ one P M four P ಎಮ್ಮಿಂದ eight P M ಗಂಟೆ ಇದೆ. ಐವತ್ತು ರೂಪಾಯಿ ಪರ್ ಪರ್ಸನ್ ಇದೆ.
Sir, first you have to see all three galleries here.
ಆಗ್ತಾಯಿದ್ವಿ.
And after that you can go to step well from there. In step well we are allowing only this upper round and the middle main steps only.
okay, ಹಿಂಗೆ ಇಟ್ಕೋಬೇಕಾ? ಓಕೆ.
ಇಲ್ಲ ನಾನು ಕ್ಯಾಮ್ರಾಮನ್ ಆಗ್ತೀನಿ, ಸಂಬಳ ಕೊಡ್ತೀನಿ.
ಸಂಬಳ ಪರ್ ಡೇ ಅರವತ್ತೈದು ರೂಪಾಯಿ. ಆ ಕಡೆ ಸ್ಟೆಪ್ ವ್ಯಾಲ್ ಇದೆ, ಈ ಕಡೆ ಮ್ಯೂಸಿಯಂ ಇದೆ. ನಾವು ಮ್ಯೂಸಿಯಂನ ನೋಡಿಬಿಟ್ಟು, ಸೊ ಮ್ಯೂಸಿಯಮ್ದ ಮೇಲ್ಗಡೆ ಹೋದರೆ ನಮಗೆ ಸ್ಟೆಪ್ ವ್ಯಾಲಿಂದ ಟಾಪ್ ವ್ಯೂ ಕಾಣುತ್ತೆ. ಸೊ ಒಳಗಡೆ ಹೋಗ್ಬಿಟ್ಟು ಈ ಸ್ಟೆಪ್ ವ್ಯಾಲಿದು ಕತೆ ಏನು, ಹಳೆ ಟೈಮಲ್ಲಿ ಹೇಗಿತ್ತು ಅಂತ ಹೇಳ್ತೀನಿ. ಹಾಗೆ ಒಂದು ರೌಂಡ್ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ.
ಅಲ್ಲ
Kannada medium. ಇಲ್ಲಿ ಏನು ಹಾಕಿದ್ದಾರೆ ಅಂದರೆ, ಇದು ಫಸ್ಟು ಕಾಕತೀಯರ ವಂಶಸ್ಥರಿದ್ರಲ್ಲ, ಸೊ ಆಗಿನ ಟೈಮಲ್ಲಿ ದೇವಾಲಯಗಳ ಅಕ್ಕಪಕ್ಕದಲ್ಲೆಲ್ಲ ಮೆಟ್ಟಿಲು ಬಾವಿಗಳನ್ನ ಮಾಡ್ತಾಯಿದ್ರು. ಈ ಹದಿನೇಳನೇ ಶತಮಾನದಲ್ಲಿ ಈ ಸ್ಟೆಪ್ ವೆಲ್ ಏನಿದೆ ಅದನ್ನು ಏನು ಫೋನ್ ಮಾಡ್ತಾರೆ. ಮತ್ತು
ಹೋಗ್ಬಿಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು.
ಪ್ರತಿಯೊಂದನ್ನು ಮಾಡಲ್ಲ ನಾನು, ಸಾರಾಂಶ ಮಾತ್ರ ಹೇಳ್ತೀನಿ. ಸೊ ಈ ಮುನ್ನೂರು ವರ್ಷ ಹಳೆಯ ಬಾವಿಯನ್ನು ಏನು ಮಾಡ್ತಾರೆ, ಎರಡು ಸಾವಿರ ವರ್ಷದಲ್ಲಿ ಏನಾಗುತ್ತೆ ಅಂದರೆ ಪೂರ್ತಿ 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 ಕಸ ಆಗ್ಬಿಡುತ್ತೆ. ಇಲ್ಲ ಆಯ್ತಾನ, ಇಲ್ಲಿ ಕಾಣಿಸ್ತಿದೆಯಲ್ಲ ಆ ಮೆಟ್ಟಿಲು ಬಾವಿ ಹೇಗೆ ಏನು ಸೆವೆಂಟೀನ್ ಸೆಂಚುರಿಯಿಂದ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಗಂಟೆ ಹೇಗೆ ಆ ಒಂದು ಕಾಲಕ್ರಮೇಣ ಚೇಂಜ್ ಆಯಿತು ಅನ್ನೋದನ್ನು ಹಾಕಿದ್ದಾರೆ. ಫಸ್ಟ್ ನಮಗೆ ಅಲ್ಲಿ ಕಾಣ್ತಿದೆಯಲ್ಲ ಅಲ್ಲಿ ಮುಂಚೆನಂದರೆ ಇಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಯೂಶ್ವಲ್ ಆಗಿ ಮುಂಚಿಂದನೂ ಕೂಡ ಇಲ್ಲಿ ನೀರಿಗೆ ಒಂದು ಸಮಸ್ಯೆ ಇದ್ದೇ ಇದೆ. ಹಾಗಾಗಿ ಕಾಕತೀಯರ ಕಾಲದಲ್ಲೇ ಈ ಒಂದು ಪ್ರದೇಶದಲ್ಲಿ ಮೆಟ್ಟಿಲು ಬಾವಿಗಳನ್ನೆಲ್ಲ ಮಾಡ್ತಾಯಿದ್ರು. ನೋಡಿ ಈ ಥರ ಇದು ಇವಾಗ ಪ್ರೆಸೆಂಟ್ ಆಗಿರೋದು. ಆದರೆ ಮುಂಚೆ ಏನಿತ್ತಂದರೆ ಮೆಟ್ಟಿಲು ಬಾವಿಗಳ ಥರ ಒಂದು ನೀರಿಗಾಗಿ ಮಾಡಿದರು. ಅದು ರೀಸೆಂಟಾಗಿ ಕಾಲಕ್ರಮ ಏನಾಯಿತು ಅಂದರೆ ಪೂರ್ತಿ ಎಲ್ಲ ಡ್ರೈನೇಜ್ ಸಿಸ್ಟಮ್ ಎಲ್ಲ ಬಂದು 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 ಎಲ್ಲರೂ ಕಸ ಹಾಕಿ ಹಾಕಿ ಎಲ್ಲರೂ ಕಸ ಹಾಕಿ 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 ಈ ಥರ ಆಗಿರುತ್ತೆ. ಓಕೆನಾ? ಸೊ ಎರಡು ಸಾವಿರನೇ ಇಸ್ವಿಯಲ್ಲಿ ಏನು ಮಾಡ್ತಾರೆ, ಇಲ್ಲಿ ತೆಲಂಗಾಣ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವರು ಸೊ ಎಲ್ಲ ರಿನೋವೇಟ್ ಮಾಡ್ತಾರೆ. ರಿನೋವೇಟ್ ಮಾಡಿ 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 ಫೈನಲಾಗಿ ಈ ಥರ ಒಂದು ಬರುತ್ತೆ. ಏ ಏ ಏ ಹಾಂ, ಇದು ಫೈನಲ್ ಪೋರ್ಟ್ರೇಟ್ ಮಾಡೆಲ್ ನಮಗೆ ಅಲ್ಲಿ ಕಾಣ್ತದಲ್ಲ. ಸೊ ಇದೊಂದು ಪೋರ್ಟ್ರೇಟ್ ಮಾಡೆಲ್ ಹಾಕಿದ್ದಾರೆ ಇಲ್ಲಿ. ಸೊ ಇದೆಲ್ಲ ಏನಂದರೆ ಆ ಬಾವಿನ ಕ್ಲೀನ್ ಮಾಡ್ತಾ ಇರ್ತಾರಲ್ಲ, ಆವಾಗ ಸಿಕ್ಕತಕ್ಕಂಥ ಸಾಮಗ್ರಿಗಳು, ಆ ಹಳೇ ಕಾಲದ ಸಾಮಗ್ರಿಗಳು ಅಂದರೆ ರಾಜರ ಕಾಲದಲ್ಲಿ ಕಾಕತೀಯರ ವಂಶಸ್ಥರ ಆ ಟೈಮಲ್ಲಿ ಇರ್ತಕ್ಕಂಥ ವಸ್ತುಗಳು, ದೇವರ ವಿಗ್ರಹಗಳೆಲ್ಲ ಇದೆ. ಓಕೆನಾ? ಇದು ಬಾವಿಯಲ್ಲೇ ಸಿಕ್ಕಿರೋದು. ಗಣಪತಿ, ಶಿವ, ಶಂಕು, ಪಾತ್ರೆ ಎಲ್ಲ ಕೂಡ ಇದೆ. ನೆಕ್ಸ್ಟ್ ಅಲ್ಲೋಗ್ಬಿಟ್ಟು ಬಾವಿ ಹೇಗೆ ಮೇಲ್ಗಡೆಯಿಂದ ಕಾಣುತ್ತೆ ಅಂತ ಒಂದ್ಸತಿ ನೋಡ್ಬಿಡೋಣ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಬಾವಿಯಿಂದ ಎರಡು ಸಾವಿರ ಟನ್ ಕಸನ ತೆಗಿತಾರೆ ಹೊರಗಡೆ. ತೆಗೆದುಬಿಟ್ಟು ಈ ಬಾವಿಯನ್ನು ಎರಡು ಸಾವಿರನೇ ಇಸ್ವಿಯಲ್ಲಿ ರಿನೋವೇಟ್ ಮಾಡ್ತಾರೆ. ಇವಾಗ ಈ ಬಾವಿಯಲ್ಲಿ ಏನು ನೀರಿದೆ ಅದನ್ನು, ಅಂದರೆ ಇವಾಗ ಸ್ಟಾರ್ಟಿಂಗ್ ಕಟ್ಟುವಾಗ ಹೇಗಿತ್ತು ಅದನ್ನು ಉಳಿಸ್ಕೊಂಡಿದ್ದಾರೆ ಇವಾಗ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಟೌನ್ ಮಧ್ಯೆ ಒಂದು ಪ್ರಾಚೀನ ಅಂದರೆ ಪುರಾತನ ಕಾಲದ ಒಂದು ಬಾವಿನ ಸಿಟಿ ಮಧ್ಯೆ ನೋಡ್ತಿರೋದು ತುಂಬಾ ಡಿಫ್ರೆಂಟ್ ಆಗಿದೆ. ಪಕ್ಕದಲ್ಲಿ ಒಂದೆರಡು ಮರ ಇದೆ. ಪಕ್ಕದ ಈ ಕಡೆ ನೋಡಿ, ಇದೆಲ್ಲ ಏನು ಕಾಣ್ತಿದೆ ಅದೆಲ್ಲ ಅಪಾರ್ಟ್ಮೆಂಟ್ಗಳು, ಪಿ ಜಿಗಳು. ಸೊ ಅವರಿಗೆ ಒಂದು ಮಾರ್ನಿಂಗ್ ಟೈಮ್ ಒಂದು ವಾಕೆಲ್ಲ ಮಾಡ್ಬೋದು ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿಂದ ಬಾವಿನ ಹತ್ರದಿಂದ ನೋಡ್ಬೋದು. ನಾವು ಆಗಲೇ ಅಲ್ಲಿ ಇದ್ವಿ, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ. ಸುಮಾರು ಹದಿನೇಳನೇ ಶತಮಾನದಲ್ಲಿ ಹೇಗಿತ್ತು, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೇಗಾಗಿದೆ ಅಂತ ನಾವಲ್ಲಿ ಮ್ಯೂಸಿಯಮಲ್ಲಿ ನೋಡಿದ್ವಿ ಅಲ್ಲ. ಚೆನ್ನಾಗಿದೆ. ಸಿಟಿ ಮಧ್ಯೆ ಈ ಥರ ಒಂದು ಜಾಗ ಇರೋದು ತುಂಬಾ ಚೆನ್ನಾಗಿ ಕಾಣ್ತದೆ. ಹಾಂ
ಫೋಟೋಗಳು ತಗೊಬೇಕಾಯ್ತಾ ಫಿಕ್ಸ್ಡು ರಿಸ್ಟೋರೇಷನ್ ಸಿಗುತ್ತಾ?
ಅಲ್ಲ, ಅದೆಲ್ಲ ಸಿಗುತ್ತೆ ನನಗೆ. ಅಲ್ಲಿ ತಮ್ನೇಲ್ ಮಾಡೋಕ್ಕೆ ನನಗೆ ಬೇರೆ ಪಿಕ್ಸ್ ಸಿಗುತ್ತೆ. ಅಲ್ಲಿಂದ ಇಳ್ಕೊಂಡು ಬರ್ಬೋದು, ಸಾಧ್ಯ ಆದರೆ ನೋಡೋಣ, ಬ ಹೋಗ್ಬೋದಾ ಅಂತ. ಅಲ್ಲಿ ಹೋಗಿದ್ದು ಹೋಗ್ತಾ ಇದ್ದಾರೆ.
ಆಮೇಲೆ ಐತಲ್ಲಿ
ಓ, ಮೀನಿದೆ ಬ್ರೋ, ನೋಡಿದ್ರೆ ಕೆಂಪು ಮೀನು.
ಆಮೆ ಇದೆ. ಇನ್ನೊಂದ್ ಎರಡು ಮೂರು ಆಮೆ ಬಿಟ್ರೆ ಅದೆಲ್ಲ ನೀಟಾಗಿ ಪಾಚಿ ಗೀಚಿ ಎಲ್ಲ ಕ್ಲೀನ್ ಆಗುತ್ತೆ.
ಕೆಳಗಡೆ ಒಂದು ನಾಲ್ಕು ಸ್ಟೆಪ್ ನಡ್ಕೊಂಡು ಹೋಗ್ಬೋದು. ಖುಷಿ ಆಯಿತು ಬಂದು, ತುಂಬ ಚೆನ್ನಾಗಿದೆ ಏನೋ ಒಂಥರ.
Excuse me, ma'am. Don't touch the chain. Just come up. One step ahead. Yeah.
ಅಂತೂ ಇಂತೂ ನಿಮಗೆ ಸ್ಟೆಪ್ ವೆಲ್ಗೆ ಸ್ವಾಗತ. ಇಲ್ಲಿಂದ ಏನಿಲ್ಲ, ಇಲ್ಲಿಂದ ಅಲ್ಲಿ ಗಂಟೆ ಹೋಗ್ಬೋದು ಅಷ್ಟೇ. ಮತ್ತೆ ಅಲ್ಲಿ ಹೋಗ್ಬಿಡಿ ಅಂತ ಹೇಳ್ತಾರೆ ಇವರು. ಮಗ, ಇಲ್ಲೊಂದೆರಡು ಪಿಕ್ ತೊಗೊಬಿಟ್ಟು ರಿಟರ್ನ್ ಹೋಗ್ಬಿಡುವ. घर चलने के बाद यूट्यूब ओपन करो, search Enroute K A, बताओ, रिपीट रिपीट कर दो।
Karnataka.
E N R O U T E K A. Okay, what is your name?
Oman.
Umar, Human, Sheikh Amir,
Oman Oman. Sheikh Takla.
Sheikh Mohammed, Mateen,
नहीं नहीं शेख टकला. शेख
Sheikh Ayan. A all are Sheikh only ನಾ?
मेरी आईडी बोलो.
हाँ हाँ। Hyderabad biryani, Hyderabad Charminar, Chowmahalla palace. अच्छा है।
मैं मेरी आईडी बोलो.
मैं तुम घर चलने के बाद ओके तुम्हारा आईडी बोलो।
मेरी आईडी बोलो. मेरा आईडी भी है. अरे पंडू इस पे नहीं, यूट्यूब पे
यूट्यूब पे है तू ऑल्सो यूट्यूब करता है? Okay nice.
हम भी देखते हैं. A S rider, A S rider forty six.
हाँ हाँ, A S rider forty six.
हाँ हाँ
Bro, ಅವಂದೇ ಒಂದು ಚಾನಲ್ ಇದೆ ಅಂತೆ ಬ್ರೋ, ರೈಡರ್ ರೈಡರ್ದು ರೈಡ್ ಮಾಡ್ತಾನಂತೆ, ಸೈಕಲ್ ರೈಡಿಂಗ್ ಒಂದಿದೆ ಅಂತೆ. ಹಾಂ, ಮಕ್ಕಳೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಆಸಮ್.
भैया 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 देखो देखो भैया.
ಏ ಯೋ, ಏನೋ ನೀನು, ಏನು ಗುರು ವೀಲಿಂಗ್ ಹಿಂಗೆ ಮಾಡ್ತಾರೆ?
ನೀರು ನೀರು ಗಾಡಿ ವೀಲಿ ಹೊಡಿ ಬರ.
हाँ
ಅಚ್ಚಾ ಹೈ, ಅಚ್ಚಾ high.
ಸ್ವಲ್ಪ फोन लिया
ಮೇನ್ ರೋಡ್ ಮೇ ನಹಿ, ಓಕೆ, ಮೇನ್ ರೋಡ್ ಮೇ ನಹಿ.
ये कैमरा कितने में खरीदे? सौ.
Bye Telangana, bye bye. Sheikh Sheikh. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಕನ್ನಡಿಗರನ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.